ಹಾಯ್ ಫ್ರೆಂಡ್ಸ್, ಎಲ್ಲರದು ಊಟ ಆಯಿತಾ? ನಾನಿವತ್ತು ಕಾಯಿ ಹೋಳಿಗೆ ಮಾಡ್ತಾಯಿದ್ದೀನಿ. ಕಾಯಿ ಹೋಳಿಗೆ ಮಾಡಲಿಕ್ಕೆ ಮೊದಲೇ ಎಲ್ಲ ರೆಡಿ ಮಾಡಿ ಇಟ್ಕೊಂಡಿದ್ದೆ. ಮೈದಾ ಹಿಟ್ಟು ಮತ್ತು ಇದು ಹೂರಣ, ತೆಂಗಿನಕಾಯಿ, ಸಕ್ಕರೆಯನ್ನು ಚೆನ್ನಾಗಿ ಗ್ರೈಂಡ್ ಮಾಡಿ ಫ್ರೈ ಮಾಡಿ ಉಂಡೆ ಮಾಡಿ ಇಟ್ಕೊಂಡಿದ್ದೀನಿ. ಇದು ಮೊದಲೇ ಬೇಯಿಸಿದಂತಹ ಹೋಳಿಗೆ ನೋಡಿ, ಎಲ್ಲ ಚೆನ್ನಾಗಿ ಬಂದಿದೆ. ನೋಡೋಕ್ಕೆ ಕೂಡ ಚೆಂದ ಉಂಟು, ತಿನ್ನಲಿಕ್ಕೆ ಕೂಡ ಸಿಹಿ ಸ್ವೀಟ್ ಸ್ವೀಟಾಗಿ ಚೆನ್ನಾಗಿದೆ. ಹೊರಗಡೆ ಔಟ್ಸೈಡ್ ನಾವು ಒಂದು 5 ಪೀಸ್ ಹೋಳಿಗೆ ತಗೊಳ್ತೇವೆ ಹೇಳಿದರೆ 60 ರುಪೀಸ್ ಆಗುತ್ತೆ. ಅದೇ 60 ರುಪೀಸಿಗೆ ಮನೆಯಲ್ಲೇ 10-15 ಹೋಳಿಗೆ ಮಾಡ್ಬೋದು. ನೋಡಿ, ಮೈದಾ ಹಿಟ್ಟು ತಗೊಂಡು ಒಂದು ಹೂರಣದ ಉಂಡೆ ಹಾಕಿ ಅದನ್ನು ಸುತ್ತ ಫೋಲ್ಡ್ ಮಾಡಬೇಕು. ಎಲ್ಲವನ್ನು ನಿಧಾನಕ್ಕೆ ಫೋಲ್ಡ್ ಮಾಡಿ ಅದನ್ನು ಸ್ವಲ್ಪ ಉಂಡೆ ಥರ ಮಾಡಿಕೊಂಡು ನಿಧಾನಕ್ಕೆ ಪ್ರೆಸ್ ಮಾಡಿ ಅದರ ಮೇಲೆ ಸ್ವಲ್ಪ ಮೈದಾ ಹಿಟ್ಟು ಹಾಕಿ ಲಟ್ಟಣಿಗೆಯಲ್ಲಿ ಅದನ್ನು ನಿಧಾನಕ್ಕೆ ಲಟ್ಟಿಸಬೇಕು. ಈ ಚಪಾತಿಯನ್ನು ಒತ್ತುವ ಹಾಗೆ ಜೋರಾಗಿ ಒತ್ತಬೇಡಿ, ಅದು ಮತ್ತೆ ಹರಿತದೆ, ಅದು ಅಂಟಿಕೊಳ್ತದೆ ಲಟ್ಟಣಿಗೆಗೆ ಹಿಟ್ಟು. ಹಾಗೆ ನಿಧಾನಕ್ಕೆ ಅದನ್ನು ನಾದಬೇಕು. ಹೋಳಿಗೆಯನ್ನು ನಿಧಾನಕ್ಕೆ ನಾದಬೇಕು ಈ ಥರ. ಇದು ರೌಂಡ್ ಶೇಪು ಬರುವ ಹಾಗೆ ಸ್ವಲ್ಪ ನಾದಿಕೊಂಡು ಇದನ್ನು ಇವಾಗ ಒಂದು ಕಾವಲಿಗೆ ಹಾಕಿಕೊಳ್ತಾ ಇದ್ದೀನಿ. ಕಾವಲಿ ಬಿಸಿಯಾದ ಮೇಲೆ ಅದಕ್ಕೆ ಸ್ವಲ್ಪ ಎಣ್ಣೆ ಹಾಕಿ ಕಾವಲಿಗೆ ಹಾಕ್ತಾ ಇದ್ದೀನಿ. ಸುಮ್ಮನಿರೇ. ನೋಡಿ, ಇವಾಗ ಒಂದು ನಿಮಿಷ ಬೇಯಿಸ್ಕೊಳ್ಬೇಕು. ಇದು ಮೇಲೆ ಸ್ವಲ್ಪ ಎಣ್ಣೆ ಹಾಕಿ ಅದನ್ನು ಉಲ್ಟ ದಬಾಯಿಸಬೇಕು. ಉಲ್ಟ ಹಾಕಿದ ಮೇಲೆ ಇಷ್ಟು ತುಂಬ ಬೇಯಿಸ್ಲಿಕ್ಕೆ ಹೋಗಬೇಡಿ, ಲೈಟಾಗಿ ಬೆಂದರೆ ಸಾಕು. ನಾನು ಸ್ವಲ್ಪ ಜಾಸ್ತಿ ಬೇಯಿಸಿಬಿಟ್ಟಿದ್ದೀನಿ, ಎಲ್ಲ ಕೂಡ ಈ ಥರ ಆಗಿಲ್ಲ. ನೋಡಿ, ಈ ಥರ ಬೇಯಿಸ್ಕೊಂಡು ಎಲ್ಲವನ್ನು ಕೂಡ ಒಂದು ಪ್ಲೇಟಿಗೆ ಹಾಕಿದ್ದೀನಿ. ಇನ್ನೊಂದು ಬೇಯಿಸ್ತಾ ಇದ್ದೀನಿ. ಈ ಥರ ಲೈಟಾಗಿ ಬೇಯಿಸಿ, ತುಂಬ ಅದು ಕರಿ ಕರಿ ಬರುವ ಹಾಗೆ ಸ್ವಲ್ಪ ಬ್ಲ್ಯಾಕ್ ಬರುವ ಹಾಗೆ ಬೇಯಿಸಬೇಡಿ, ಹಾಗೂ ತಿನ್ನಲಿಕ್ಕೆ ಒಳ್ಳೆಯದಾಗೋದಿಲ್ಲ. ಈ ಥರ ನಿಧಾನಕ್ಕೆ ಕಡಿಮೆ ಫ್ಲೇಮಲ್ಲಿ ಬೇಯಿಸಿ. ನೋಡಿ, ಇವಾಗ ನಮ್ಮ ಕಾಯಿ ಹೋಳಿಗೆ ರೆಡಿಯಾಗಿದೆ. ನನ್ನ ಪೇಜ್ಗೆ ಲೈಕ್.